ಆತ್ಮೀಯ ಬಂಧುಗಳೇ, ಹೀಗೆ ನಿವೇದಿತೆ ಭಾರತಕ್ಕೆ ಬಂದಳು. ಆದರೆ ಅವಳ ಮನಸ್ಸಿನಲ್ಲಿ ಏನೋ ಒಂದು ದುಗುಡ, ಸಂದೇಹ. ಯಾಕೆಂತಂದರೆ ತನ್ನದಲ್ಲದ ದೇಶ ಮತ್ತು ಜನರ ರೀತಿ ನೀತಿ ಏನು ಅಂತ ಗೊತ್ತಿಲ್ಲ. ಇವರ ಜೊತೆಗೆ ಈ ಕೆಲಸ ಮಾಡಬೇಕು, ನಾನು ಅದರಲ್ಲಿ ಯಶಸ್ವಿ ಆಗ್ತೇನೋ ಇಲ್ಲವೋ, ಈ ಒಂದು ದುಗುಡ. ದುಗುಡ ಅಂತಂದರೆ ಅವಳಿಗೆ ಬೇರೆ ಇನ್ನೇನಿಲ್ಲ, ಅದ್ರಲ್ಲಿ ನಾನು ಸಕ್ಸಸ್ ಆಗ್ತಾನೆ ಇಲ್ವ ಅಂಥೇಳಿ. ಹೀಗಿದ್ದಾಗ ಸ್ವಾಮೀಜಿಯ ಭರವಸೆ ನುಡಿಗಳನ್ನು ಮತ್ತು ಅವರ ಅಭಯದಾನವನ್ನು ಸ್ಮರಿಸಿಕೊಂಡು ಸಮಾಧಾನ ಮಾಡ್ಕೋತಾ ಇದ್ಲು. ಅವರು ಬರೆದ ಸ್ಫೂರ್ತಿಯಾದ ಪತ್ರಗಳನ್ನ ಮತ್ತೆ ಮತ್ತೆ ಓದಿ ತನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ತಾ ಇದ್ಲು. ಹೀಗೆ ಅವಳು ಥೇಮ್ಸ್ ನದಿಯಿಂದ ಹೊರಟ ಅವಳು ಹತ್ತಿದಂಥ ಹಡಗು ಮೊಂಬಾಸಾ ಅಂತ ಹಡಗು ಬಂಗಾಳ ಕೊಲ್ಲಿಯ ಮೂಲಕ 28 ಜನವರಿ 1898ರಂದು ಕಲ್ಕತ್ತಾಕ್ಕೆ ಬಂದು ತಲುಪಿತು. ಮಾರ್ಗರೆಟರನ್ನ ಬರಮಾಡಿಕೊಳ್ಳಲು ಸ್ವತಃ ಸ್ವಾಮೀಜಿ ವಿವೇಕಾನಂದರೇ ಬಂದರಿಗೆ ಬಂದಿದ್ದರು. ಸ್ವಾಮೀಜಿಯವರ ದರ್ಶನ ಮಾತ್ರದಿಂದಲೇ ಅವಳ ಆತಂಕವೆಲ್ಲ ದೂರ ಆಯಿತು. ಬರುವಾಗ ಇಷ್ಟೆಲ್ಲ ಮನಸ್ಸು ಆತಂಕವಾಗಿತ್ತು. ಸ್ವತಃ ಸ್ವಾಮಿ ವಿವೇಕಾನಂದರೇ ಅವಳನ್ನ ರಿಸೀವ್ ಮಾಡ್ಕೋಕೆ ಬಂದದ್ದನ್ನು ನೋಡಿ ಬಹಳ ಸಂತೋಷ, ಅಂದರೆ ಸಮಾಧಾನ ಆಯಿತು. ಆ ನಂತರ ಅಲ್ಲಿದ್ದಂಥ ಅವರು ವಿವೇಕಾನಂದರ ಜೊತೆಗಿದ್ದಂಥ ಒಬ್ಬ ಸನ್ಯಾಸಿ ಇವಳ ಕೊರಳಿಗೊಂದು ಹೂಮಾಲೆಯನ್ನು ಹಾಕ್ತಾರೆ. ಆವಾಗ ಅವಳಿಗೆ ಆ ಹಾಕಿದಂಥ ಹಾರ ಆ ಪುಣ್ಯಭೂಮಿಯ ಕಣಕಣವು ಹೂವಾಗಿ ಅರಳಿ ತನ್ನನ್ನು ಅಪ್ಪಿಕೊಂಡಂತಹ ಅನುಭವ ಅವಳಿಗೆ ಆಗ್ತದೆ. ಆಕೆ ತನ್ನ ದಿನಚರಿಯಲ್ಲಿ ಇದನ್ನು ಬರಿತಾಳೆ. 28 ಜನವರಿ 1898 ಜಯವಾಗಲಿ ಅಂತ ಅಷ್ಟೇ ಬರೆದಿಟ್ಟಿರ್ತಾಳೆ ಅವತ್ತಿನ ದಿನಕ್ಕೆ. ನಾನೀಗ ಭಾರತದಲ್ಲಿದ್ದೇನೆ ಅಂತ. 1898 ಫೆಬ್ರವರಿ 27ರಂದು ರಾಮಕೃಷ್ಣನ ಜನ್ಮ ಮಹೋತ್ಸವ ನಡೀತಾ ಇರ್ತದೆ, ಸಾರ್ವಜನಿಕ ಸಮಾರಂಭ. ಮಿಸ್ ಮಾರ್ಗರೆಟ್ ಮತ್ತು ಹೆನ್ರಿಟಾ ಮುಲ್ಲರ್ ಅವತ್ತು ದಕ್ಷಿಣೇಶ್ವರಕ್ಕೆ ಭೇಟಿಯನ್ನು ಕೊಡ್ತಾರೆ. ದಕ್ಷಿಣೇಶ್ವರದಲ್ಲಿ ಶ್ರೀರಾಮಕೃಷ್ಣರ ಕೋಣೆಯಲ್ಲಿ ಪ್ರವೇಶವನ್ನು ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ಧ್ಯಾನಸ್ಥರಾಗ್ತಾರೆ. ಅಲ್ಲಿ ಇದ್ದಂಥ ಆಧ್ಯಾತ್ಮಿಕ ತರಂಗಗಳು ನಿವೇದಿತೆಯ ಹೃದಯವನ್ನು ಜಾಗೃತಗೊಳಿಸ್ತವೆ. ಅವಳು ಒಂದು ಭಾವಾನಂದದಲ್ಲಿ ಮುಳುಗಿ ಹೋಗ್ತಾಳೆ. ಅಲ್ಲಿನ ಆಧ್ಯಾತ್ಮಿಕ ವಾತಾವರಣ ಅವಳ ಮನಸ್ಸಿಗೆ ಒಂದು ಮುದವನ್ನು ಕೊಡುತ್ತೆ. ಅದರಿಂದ ಅವಳು ಭಾವವಿಷ್ಟರಾಗ್ತಾಳೆ. 1898 ಮಾರ್ಚ್ 11ರಂದು, ಇದು ಬಹಳ ಮುಖ್ಯವಾದಂಥ ದಿನ. ಕಲ್ಕತ್ತಾದ ಸ್ಟಾರ್ ಥಿಯೇಟರ್ನಲ್ಲಿ ದೊಡ್ಡ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿರ್ತದೆ. ಆ ಸಭೆಯಲ್ಲಿ ವಿವೇಕಾನಂದರು ಸಾರ್ವಜನಿಕರಿಗೆ ನಿವೇದಿತಾಳನ್ನು ಪರಿಚಯಿಸುವಂಥ, ನಿವೇದಿತಾ ಅಲ್ಲ ಇವರು ಮಾರ್ಗರೆಟನ್ನು ಪರಿಚಯಿಸುವಂಥ ಕಾರ್ಯವನ್ನು ಇಟ್ಕೊಂಡಿರ್ತಾರೆ. ಸ್ವಾಮಿ ವಿವೇಕಾನಂದರೇ ಆ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಮಾರ್ಗರೆಟ್ ನೊಬೆಲಳ ಪ್ರಥಮ ಭಾಷಣದ ದಿನ ಅದು. ಅವಕ್ಕೆ ಅವತ್ತು ನಿವೇದಿತೆಗೆ ಅಂದರೆ ಮಾರ್ಗರೆಟ್ಲಿಗೆ ವಿವೇಕಾನಂದ ಕೊಟ್ಟಿರ್ತಕ್ಕಂಥ ಭಾಷಣದ ವಿಷಯ ಏನಂತಂದರೆ, ಇಂಗ್ಲೆಂಡಿನ ಮೇಲೆ ಭಾರತೀಯ ಆಧ್ಯಾತ್ಮಿಕ ಚಿಂತನೆಗಳ ಪ್ರಭಾವ ಅಂತ.
ಸ್ವಾಮೀಜಿ ತಮ್ಮ ಶಿಷ್ಯರ ಪರಿಚಯ ಮಾಡಿಕೊಡುತ್ತಾ, ಕುಮಾರಿ ಮಾರ್ಗರೆಟ್ ನಮಗೆ ಇಂಗ್ಲೆಂಡ್ ನೀಡಿರುವ ಕಾಣಿಕೆ, ಆಕೆಯಿಂದ ನಾವು ಬಹಳಷ್ಟನ್ನು ನಿರೀಕ್ಷಿಸಿದ್ದೇವೆ ಅಂತ ಹೇಳ್ತಾರೆ. ಅವಳು ಯಾರು, ಆಕೆ ಭಾರತಕ್ಕೆ ಬಂದಿರುವ ಉದ್ದೇಶ ಏನು, ಇತರ ಮಿಷನರಿಗಳಂತೆ ಇವಳು ಕೂಡ ಒಬ್ಬಳಲ್ಲ ತಾನೇ? ಹೀಗೆ ಎಲ್ಲ ಸಭಿಕರಿಗೆ ಕುತೂಹಲ ಇರ್ತದೆ. ಆ ಕುತೂಹಲಕ್ಕೆಲ್ಲ ಉತ್ತರವೋ ಎನ್ನುವಂತೆ ನಿವೇದಿತನೇ ತನ್ನ ಭಾಷಣದಲ್ಲಿ ಅದ್ಭುತವಾದ ಮಾತುಗಳನ್ನು ಹೇಳ್ತಾಳೆ. ಸಹಸ್ರಾರು ವರ್ಷಗಳಿಂದ ವಿಶಿಷ್ಟವಾಗಿ ಕಂಗೊಳಿಸುತ್ತಿರುವ ಆಧ್ಯಾತ್ಮಿಕ ಪರಂಪರೆ ನಿಮ್ಮೆಲ್ಲರ ಹಿಂದಿದೆ. ಈ ಸನಾತನ ಪರಂಪರೆಯಿಂದಾಗಿ ನೀವು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಆಧ್ಯಾತ್ಮಿಕ ಸಂಪತ್ತನ್ನು ಕಾದಿಟ್ಟುಕೊಂಡು ಬಂದಿರುವಿರಿ. ನಾನಿಂದು ಅಂತಹ ತಪೋಭೂಮಿ ಭಾರತಕ್ಕೆ ಬಂದಿದ್ದೇನೆ. ನನ್ನ ಹೃದಯದ ಏಕಮಾತ್ರ ಉತ್ಕಟ ಅಭಿಲಾಷೆ ಈ ಪುಣ್ಯಭೂಮಿಯ ಸೇವೆ. ನೀವೆಲ್ಲರೂ ನನಗೆ ಸಹಕರಿಸಬೇಕು, ಆಶೀರ್ವದಿಸಬೇಕು. ಶ್ರೀರಾಮಕೃಷ್ಣರಿಗೆ ಜಯವಾಗಲಿ ಅಂತ ಮಾತನ್ನು ಹೇಳಿದಾಗ ಜನರಿಂದ ಕರತಾಡನ ಮೂಲಕ ಒಪ್ಪಿಗೆ ಮತ್ತು ಸಂತೋಷ ಮೂಡಿಬರುತ್ತೆ. ಆ ಸ್ವಾಮೀಜಿ ಅವಳ ವಾಕ್ಪಟುತ್ವವನ್ನು ಶ್ಲಾಘಿಸಿ ಮನಃಪೂರ್ವಕವಾಗಿ ಆಶೀರ್ವಾದವನ್ನು ಮಾಡ್ತಾರೆ. ಆನಂತರ ತಮ್ಮ ಗುರುಬಾಯಿ ಅಂತ ಸ್ವಾಮಿ ರಾಮಕೃಷ್ಣಾನಂದರಿಗೆ ಸ್ವಾಮಿ ವಿವೇಕಾನಂದರು ಬರೀತಾರೆ, ಮಾರ್ಗರೆಟ್ ನೋಬಲ್ಗಳಂಥ ಮಹಿಳೆ ನಿಜವಾಗಿಯೂ ದುರ್ಲಭ. ವಾಗ್ಮಿತಿಯಲ್ಲಿ ಅವಳು ಬೇಗನೆ ಮಿಸಸ್ ಅನ್ಬೆಸೆಂಟ್ರನ್ನ ಮೀರಿಸುವಳೆಂದು ನನ್ನ ನಂಬಿಕೆ ಅಂತ ಬರೀತಾರೆ. ನೊಬೆಲ್ ನಿಜವಾಗಿಯೂ ನಮಗೆ ದೊರೆತ ಒಂದು ಅಮೂಲ್ಯ ಆಸ್ತಿ ಅಂತ. 1898 ಮಾರ್ಚ್ 17ರಂದು Swamiji Margaret Noble, Mrs Bull ಮತ್ತು ಮಿಸ್ ಮ್ಯಾಕ್ಲಿಯಾಡನ್ನ ಜೊತೆ ಮಾಡಿಕೊಂಡು ಶ್ರೀಮಾತೆ ಶಾರದಾದೇವಿಯವರ ದರ್ಶನ ಪಡೆಯಲು ಬಾಗ್ ಬಜಾರ್ನಲ್ಲಿ ಶ್ರೀಮಾತೆಯವರು ವಾಸಿಸುತ್ತಿದ್ದ ಮನೆಗೆ ಹೋಗ್ತಾರೆ. ಆ ಮಾರ್ಗರೆಟ್ ತನ್ನ ದಿನಚರಿಯಲ್ಲಿ ಆ ದಿನವನ್ನು ಹೀಗೆ ಬರೆದಾಳೆ, the day of the days ಅಂತ. The day of the days, ದಿನಗಳೆಲ್ಲ ಅತ್ಯಂತ ಪ್ರಮುಖವಾದ ದಿನ ಅಂತ. ಯಾಕೆಂದರೆ ಶ್ರೀಮಾತೆ ಶಾರದಾದೇವಿಯವರನ್ನ ಅವಳು ಭೇಟಿ ಮಾಡಿದ್ದು ಅಂತ. ಶ್ರೀಮಾತೆಯವರು ಅತ್ಯಂತ ಪ್ರೀತಿಯಿಂದ ತನ್ನ ವಿದೇಶಿ ಸಂತಾನವನ್ನ, ಈ ಎಲ್ಲ ಶಿಷ್ಯರನ್ನ ಬರಮಾಡಿಕೊಡ್ತಾರೆ. ನನ್ನ ಮಗಳೇ ಅಂತ ನಿವೇದಿತೆಯನ್ನ ನನ್ನ ಮಗಳೇ ಅಂತ ಕರೀತಾರೆ. ತಮ್ಮ ಕೈಯಿಂದಲೇ ಪ್ರಸಾದವನ್ನು ಕೊಟ್ಟು ಅವರೊಡನೆ ತಾವು ಸ್ವೀಕರಿಸ್ತಾರೆ. ಈ ಘಟನೆ ನಮಗಿಂದು ಸಾಮಾನ್ಯವಾಗಿ ಕಾಣಬಹುದು. ಆದರೆ ಆಗಿನ ಕಾಲದಲ್ಲಿ ಜಾತಿ ಪದ್ಧತಿ, ಸಾಮಾಜಿಕ ಕಟ್ಟಳೆಗಳು ಹೆಚ್ಚಾಗಿರುವ ದಿನಗಳಲ್ಲಿ ತಾವೊಬ್ಬ ಆಚಾರವಂತ ಬ್ರಾಹ್ಮಣ ಮಹಿಳೆಯಾದರೂ ಮಾತೃಪ್ರೇಮದಿಂದ ಎಲ್ಲ ನಿಯಮಗಳನ್ನ ಬದಿಗಿಟ್ಟು ಎಲ್ಲರೊಂದಿಗೆ ಬೆರೆತು ಪ್ರಸಾದವನ್ನ ಸ್ವೀಕರಿಸಿದ್ದು, ಶ್ರೀಮಾತೆಯವರು ಸ್ವೀಕರಿಸಿದ್ದು ಸಾಧಾರಣವಾದ ಸಂಗತಿಯಲ್ಲ. ಶ್ರೀಮಾತೆಯವರು ಮಾರ್ಗರೆಟ್ಗಳ ಕಡೆಗೆ ತಿರುಗಿ ವಾತ್ಸಲ್ಯದಿಂದ ಮೃದುವಾಗಿ ನುಡಿದರು, ನೀನು ಬಂದದ್ದು ತುಂಬ ಒಳ್ಳೆಯದಾಯಿತು ಮಗು ಅಂತ. ಆವಾಗ ಮುಂದೆ ವಿವೇಕಾನಂದರು ಬಹಳ ಸಂತೋಷ ಪಡ್ತಾರೆ. ಯಾಕಂತಂದ್ರೆ ವಿವೇಕಾನಂದರು ಹೇಳುವಂಥ ಮಾತು ಹೇಳೋದಾದ್ರೆ, ಶ್ರೀ ಮಾತೆ ಶಾರದಾದೇವರು ಸ್ವೀಕರಿಸಿದ್ದಾರೆ ಅಂತಂದ್ರೆ ನಿವೇದಿತೆಯನ್ನ ಇಡೀ ಭಾರತವೇ ಸ್ವೀಕರಿಸಿದಂತೆ. ಯಾಕೆಂದ್ರೆ ಅತ್ಯಂತ ಸಂಪ್ರದಾಯಬದ್ಧವಾಗಿ, ಆಧ್ಯಾತ್ಮಿಕವಾಗಿಯೂ ಸಾಂಪ್ರದಾಯಿಕವಾಗಿ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿದ್ದಂತಹ ಶ್ರೀಮಾತೆ ಶಾರದಾದೇವರು ಯಾವಾಗ ನಿವೇದಿತೆಯನ್ನು ತನ್ನ ಮಗಳು ಅನ್ನೋ ರೀತಿಯಲ್ಲಿ ಒಪ್ಪಿಕೊಂಡ್ರು, ಆವಾಗ ಇಡೀ ಭಾರತವೇ ಒಪ್ಪಿಕೊಂಡಂತೆ ಆಯಿತು ಅಂತ ಸ್ವಾಮಿ ವಿವೇಕಾನಂದರು ಅದನ್ನ ಸಂತಸ ಪಡ್ತಾರೆ.